ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ಫ್ರೆಂಡ್ಸ್, 2024 ಜೂನ್ನಲ್ಲಿ ನಡೆಯುವಂಥ ನೆಟ್ ಪರೀಕ್ಷೆಗೆ ತಾವೆಲ್ಲರೂ ತಯಾರಾಗ್ತಿದ್ದೀರಿ. ಸೊ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹಾರೈಸ್ತಾ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪ್ರಶ್ನೆಗಳನ್ನು ಇತ್ತೀಚಿನ ಪರೀಕ್ಷೆಗಳಲ್ಲಿ ಕೇಳೋದ್ರಿಂದ ಈ ಒಂದು ಸೆಷನ್ನಲ್ಲಿ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಿದ್ದೇನೆ. ಈಗಾಗಲೇ ನಾನು ಸ್ವಲ್ಪ ವೈಯಕ್ತಿಕ ಕಾರಣಗಳಿಂದ ರೆಕಾರ್ಡೆಡ್ ಕ್ಲಾಸ್ಗಳನ್ನು ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ. ಹೀಗಾಗಿ ಕ್ವಿಜ್ ಮಾದರಿಯ ಒಂದು ತರಗತಿಗಳನ್ನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಿದ್ದೇನೆ. ಸೊ ತಾವೆಲ್ಲ ಅದನ್ನು ಗಮನಿಸಿದ್ದೀರಿ ಅಂತ ಭಾವಿಸ್ತೇನೆ. ಸೊ ಅದರ ಒಂದು ಲಿಂಕನ್ನು ಈ ಕೆಳಗಿನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದನ್ನು ಲಿಂಕನ್ನು ಕೊಟ್ಟಿರ್ತೇನೆ, ತಾವೆಲ್ಲ ಹೋಗಿ ನೋಡ್ಬೋದು. ಸೊ ಆ ಒಂದು ಪ್ರಶ್ನೆಗಳು ಮೂಲ ಆಕಾರ ಗ್ರಂಥಗಳಿಂದ ಆಯ್ದಂಥ ಪ್ರಶ್ನೆಗಳು. ಸೊ ವಿಶೇಷವಾಗಿ ಜೂನ್ 2024 ನೆಟ್ ಎಕ್ಸಾಮ್ನಲ್ಲಿ ಕೇಳುವಂತಹ ನಿರೀಕ್ಷಿತ ಪ್ರಶ್ನೆಗಳನ್ಬೋದು. ಯಾಕೆಂದರೆ ಈ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆ ಅವಲೋಕನ ಮಾಡಿದ ನಂತರ ತೆಗೆದಂಥ ಪ್ರಶ್ನೆಗಳಾಗಿರ್ತವೆ. ಹೀಗಾಗಿ ಅವನ್ನ ಸ್ವಲ್ಪ ಗಮನಿಟ್ಟು ನೋಡಿ ನೋಟ್ಸ್ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಿಮಗೆ ಕನ್ನಡ ಸಾಹಿತ್ಯ ಸಂಬಂಧಪಟ್ಟಂತೆ ಯಾವುದೇ ಪರೀಕ್ಷೆಯನ್ನು ಬರೆದಾಗಲೂ ಕೂಡ ನಿಮಗೆ ಆ ಒಂದು ಪ್ರಶ್ನೆಗಳು ಏನಾಗುತ್ತವೆ ಅಂದರೆ ಅನುಕೂಲ ಆಗ್ತವೆ. ಸೊ ಇದೇ ಮೊದಲು ಬಾರಿಗೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಕನ್ನಡ ಸಾಹಿತ್ಯ ಅಧ್ಯಯನವನ್ನು ಮಾಡ್ತಿದ್ದಾರಲ್ಲ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ, ಆ ಮೂಲಕ ನಿಮ್ಮ ಪ್ರೋತ್ಸಾಹನ ನೀಡಿ. ಸೊ ಪ್ರಶ್ನೆ 1, ಬಿರುಕು ಇದು ಪಿ ಲಂಕೇಶ್ ಅವರ ಆಪ್ಷನ್ 1 ಕಾದಂಬರಿ, ಆಪ್ಷನ್ 2 ಕಥಾನಾಯಕ. ಪ್ರಶ್ನೆ 1, ಬಿರುಕು ಇದು ಪಿ ಲಂಕೇಶ್ ಅವರ ಆಪ್ಷನ್ 1 ಕಾದಂಬರಿ, ಆಪ್ಷನ್ 2 ಕಥಾ ಸಂಕಲನ, ಆಪ್ಷನ್ 3 ನಾಟಕ, ಆಪ್ಷನ್ 4 ಲೇಖನ. ಸೊ ಬಿರುಕು ಅನ್ನೋದು ಪಿ ಲಂಕೇಶ್ರವರು ಬರೆದಂಥ ಒಂದು ಕಾದಂಬರಿ. ಸೊ ಆಪ್ಷನ್ 1 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇನ್ನಷ್ಟು ಮಾಹಿತಿಗಳನ್ನು ಹೇಳೋದಾದರೆ, ಬಿರುಕು ಅನ್ನೋದು ಪಿ ಲಂಕೇಶ್ರವರು ಬರೆದಂತಹ ಒಂದು ಮೊಟ್ಟ ಮೊದಲ ಕಾದಂಬರಿ. ಈ ಒಂದು ಬಿರುಕು ಕಾದಂಬರಿ 1967ರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ, 1967. ಸೊ ಈ 1967ರಲ್ಲಿ ಪ್ರಕಟಗೊಂಡ ಈ ಒಂದು ಬಿರುಕು ಕಾದಂಬರಿ ನಗರದ ಬದುಕನ್ನು ಚಿತ್ರಿಸುವಂಥ ಕಾದಂಬರಿ. ಈ ಒಂದು ಕಾದಂಬರಿಯ ನಾಯಕ ಬಂದ್ಬಿಟ್ಟು ಬಸವರಾಜ ಆಗಿರ್ತಾನೆ. ಅದೇ ರೀತಿಯಾಗಿ ಇನ್ನೂ ವಿಶೇಷವಾದಂತಹದ್ದು ವಿಷಯ ಹೇಳಬೇಕಂದ್ರೆ, ನವ್ಯ ಕಾಲಘಟ್ಟದಲ್ಲಿ ರಚನೆಗೊಂಡಂತಹ ಒಂದು ಕಾದಂಬರಿ ಯಾವುದಂದರೆ ಅದು ಬಿರುಕು. ಸೊ ಪಿ ಲಂಕೇಶ್ವರವರು ಬರೆದಂಥ ಒಂದು ಮೊಟ್ಟ ಮೊದಲ ಕಾದಂಬರಿ ಹೆಸರೇನೆಂದರೆ ಬಿರುಕು. ಅದು 1967ರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳ್ತದೆ. ಸೊ ಇದು ಒಂದು ನಗರದ ಬದುಕನ್ನು ಚಿತ್ರಿಸುವಂಥ ಕಾದಂಬರಿ. ಅದೇ ರೀತಿಯಾಗಿ ನವ್ಯ ಕಾಲಘಟ್ಟದಲ್ಲಿ ರಚನೆಗೊಂಡಂಥ ವಿಶೇಷವಾದಂಥ ಕಾದಂಬರಿ ಯಾವುದಂದರೆ ಅದು ಬಿರುಕು. ಸೊ ಇದಿಷ್ಟು ಮಾಹಿತಿ ಈ ಬಿರುಕು ಕಾದಂಬರಿಯ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ.
ಪ್ರಶ್ನೆ 2, ಜೋಕುಮಾರ ಸ್ವಾಮಿ ನಾಟಕದ ಕರ್ತೃ. Option 1 Kuvempu, option 2 Chandrashekhar Kambar, option 3 Chandrashekhara Patil, option 4 Girish Karnad. ಸರಿಯಾದ ಉತ್ತರ ಅಂತ ಬಂದಾಗ ಜೋಕುಮಾರ ಸ್ವಾಮಿ ಈ ನಾಟಕದ ಕರ್ತೃ ಯಾರಾಗ್ತಾರಂದರೆ ಚಂದ್ರಶೇಖರ್ ಕಂಬಾರ್. ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಈ ಜೋಕುಮಾರ ಸ್ವಾಮಿಯ ನಾಟಕದ ಕುರಿತು ಇನ್ನಷ್ಟು ವಿಷಯಗಳನ್ನು ಹೇಳೋದಾದರೆ, ಇದು ಚಂದ್ರಶೇಖರ್ ಕಂಬಾರ್ ಅವರು ರಚಿಸಿದಂಥ ಅತ್ಯಂತ ಅದ್ಭುತವಾದಂಥ ಪ್ರಸಿದ್ಧವಾದಂಥ ನಾಟಕ. ಇದೊಂದು ಪೌರಾಣಿಕ ನಾಟಕಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯಗಳನ್ನು ಒಳಗೊಂಡಿದಂಥ ವಿಷಯವನ್ನು ಒಳಗೊಂಡಿದೆ. ಇದು ವಿಶೇಷವಾಗಿ ಉಳುವವನೇ ಭೂಮಿಯ ಒಡೆಯ ಎಂಬ ತತ್ವವನ್ನು ಆಧರಿಸಿ ರಚನೆಗೊಂಡಂಥ ನಾಟಕ ಯಾವುದು? ಜೋಕುಮಾರ ಸ್ವಾಮಿ. ಉಳುವವನೇ ಭೂಮಿಯ ಒಡೆಯ ಈ ಒಂದು ತತ್ವವನ್ನು ಆಧರಿಸಿ ರಚನೆಗೊಂಡಂತಹ ಚಂದ್ರಶೇಖರ್ ಪಾಟೀಲ್ ಅವರ ನಾಟಕ ಯಾವುದಂದರೆ ಈ ಜೋಕುಮಾರ ಸ್ವಾಮಿ. ಈ ನಾಟಕದ ಪಾತ್ರಗಳನ್ನು ನೋಡೋದಾದರೆ ಗೌಡ ಮತ್ತು ಗೌಡನ ಹೆಂಡತಿ ಬಸಣ್ಣಯ್ಯ, ಈ ಮೂರು ಪಾತ್ರಗಳು ವಿಶೇಷವಾಗಿ ಈ ಜೋಕುಮಾರ ಸ್ವಾಮಿ ನಾಟಕದಲ್ಲಿ ನಾವು ನೋಡ್ತೇವೆ. ಯಾವುದು? ಗೌಡ, ಗೌಡನ ಹೆಂಡತಿ ಮತ್ತು ಬಸಣ್ಣಯ್ಯ. ಸೊ ವಿಶೇಷವಾಗಿ ಚಂದ್ರಶೇಖರ್ ಪಾಟೀಲ್ ಅವರು ಬರೆದಂಥ ಬಹಳಷ್ಟು ಪ್ರಸಿದ್ಧವಾದಂಥ ನಾಟಕ ಯಾವುದಂದರೆ ಜೋಕುಮಾರ ಸ್ವಾಮಿ. ಇದು ಒಂದು ಪೌರಾಣಿಕ ವಿಷಯಗಳನ್ನು ಒಳಗೊಂಡಂಥ ಒಂದು ಕಾದಂಬರಿ. ಉಳುವವನೇ ಭೂಮಿಯ ಒಡೆಯ ಈ ಒಂದು ತತ್ವವನ್ನು ಆಧರಿಸಿದಂಥ ನಾಟಕ. ಪ್ರಶ್ನೆ 3, ಕರ್ವಾಲೋ ಕಾದಂಬರಿಯನ್ನು ರಚಿಸಿದವರು. Option 1 Basavaraj Kattimani, option 2 Anupama Niranjan, option 3 Poornachandra Tejaswi, option 4 ಅನಕೃ ಅವರು. ಸೊ ಇಲ್ಲಿ ಕರ್ವಾಲೋ ಒಂದು ಕಾದಂಬರಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂಥ ಒಂದು ಮಹಾನ್ ಕಾದಂಬರಿ ಅಂತ ಹೇಳ್ಬೋದು. ಸೊ ಆಪ್ಷನ್ 3 ಏನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಇನ್ನು ವಿಶೇಷವಾಗಿ ಹೇಳಬೇಕಂದ್ರೆ ಕರ್ವಾಲೋ ಕಾದಂಬರಿ ತೇಜಸ್ವಿ ಅವರಿಗೆ ಬಹಳಷ್ಟು ಹೆಸರನ್ನು ಕೊಟ್ಟಂತಹದ್ದು ಮತ್ತು ಪ್ರಸಿದ್ಧಿಯನ್ನು ಕೊಟ್ಟಂಥ ಕಾದಂಬರಿ ಅಂತ ಹೇಳ್ಬೋದು. ಇದು ಒಂದು ಹಾರುವ ಓತಿಯನ್ನು ಕೇಂದ್ರವಾಗಿಟ್ಟುಕೊಂಡು ರಚನೆ ಮಾಡಿದಂಥ ಒಂದು ಕೃತಿಯೇ ಈ ಕರ್ವಾಲೋ ಕಾದಂಬರಿ. ಈ ಒಂದು ಕರ್ವಾಲೋ ಕಾದಂಬರಿಯಲ್ಲಿ ಈ ಓತಿಯ ಒಂದು ಸಂಶೋಧನೆಗೆ ಹೊರಟ ಒಂದು ಕೀಟಶಾಸ್ತ್ರಜ್ಞ ಇರ್ಬೋದು, ಮತ್ತು ಸಸ್ಯವಿಜ್ಞಾನಿಯಾದಂಥ ಕರ್ವಾಲೋ ಇರ್ಬೋದು, ಹಾಗೆ ಇವರ ಒಂದು ಇವರನ್ನು ಒಂದು ಸಂಶೋಧನೆಯನ್ನು ಆಸಕ್ತಿಯಿಂದ ನೋಡುವಂಥ ಒಂದು ಜನಗಳ ತಂಡ. ಸೊ ವಿಶೇಷವಾದಂಥ ಇವರೆಲ್ಲ ಅನುಭವಗಳನ್ನು ಹೊತ್ತು ತರುವ ಒಂದು ಕಾದಂಬರಿಯೇ ಈ ಕರ್ವಾಲೋ. ಇಲ್ಲಿ ವಿಶೇಷವಾಗಿ ಕರ್ವಾಲೋ ಇರ್ಬೋದು, ತೇಜಸ್ವಿ ಇರ್ಬೋದು, ಮಂದಣ್ಣ ಇರ್ಬೋದು, ಕಿವಿ ಇದೊಂದು ನಾಯಿ ಹೆಸರಾಗಿರುತ್ತಾ, ಸೊ ಬಿರಿಯಾನಿ ಕರಿಯಪ್ಪ ಇರ್ಬೋದು, ಪ್ರಭಾಕರ ಇರ್ಬೋದು, ಹಾಲುಗೊಲ್ಲ. ಸೊ ಇವರೆಲ್ಲರೂ ಏನಾಗ್ತಾರೆ ಅಂದರೆ ಈ ಒಂದು ಕರ್ವಾಲೋ ಕಾದಂಬರಿಯ ಪ್ರಮುಖವಾದಂಥ ಪಾತ್ರಗಳ ಹೆಸರಾಗ್ತವೆ. ಸೊ ವಿಶೇಷವಾಗಿ ಪೂರ್ಣಚಂದ್ರ ತೇಜಸ್ವಿಯವರಿಗೆ ಹೆಸರನ್ನು ತಂದುಕೊಂಡದ್ದು ಮತ್ತು ಪ್ರಸಿದ್ಧವಾದ ಕಾದಂಬರಿ ಅದಂದರೆ ಇದು ಕರ್ವಾಲೋ. ಇದು 1884ರೊಳಗೆ ಏನು ಮಾಡ್ತಾರೆ ಅಂದ್ರೆ ಪ್ರಕಟಗೊಳಿಸ್ತಾರೆ. 1884ರೊಳಗೆ ಈ ಕರ್ವಾಲೋ ಕಾದಂಬರಿಯನ್ನು ಪೂರ್ಣಚಂದ್ರ ತೇಜಸ್ವಿಯವರು ಏನು ಮಾಡ್ತಾರೆ ಅಂದರೆ ಪ್ರಕಟಗೊಳಿಸ್ತಾರೆ.
ಸೊ ಪ್ರಶ್ನೆ 4 ಬರುತ್ತೆ. ಇವರು ನಾಟಕ ಸಾಹಿತ್ಯದಿಂದ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟವರು. ಇವರು ನಾಟಕ ಸಾಹಿತ್ಯದಿಂದ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟವರು ಯಾರು? Option 1 Shivaram Karanth, option 2 Masti, option 3 Girish Karnad, option 4 Sriranga. So ನಾಟಕ ಸಾಹಿತ್ಯದಿಂದ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟವರು ಯಾರು ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಅಂತ ಬಂದರೆ ಗಿರೀಶ್ ಕಾರ್ನಾಡ್ ಅನ್ನೋದೇನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಇವರು 1998ರೊಳಗೆ ಏನು ಮಾಡ್ತಾರೆ ಅಂತಂದರೆ ನಾಟಕ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಭಾರತದ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಡ್ತಾರೆ. ಸೊ ಕೇವಲ ನಾಟಕ ಸಾಹಿತ್ಯಕ್ಕೆ ಈ ಪ್ರಶಸ್ತಿಯನ್ನು ಪಡೆದವರಲ್ಲಿ ಗಿರೀಶ್ ಕಾರ್ನಾಡ್ ಏನಾಗುತ್ತೆ ಅಂದರೆ ಅತ್ಯಂತ ಪ್ರಮುಖ ಸ್ಥಾನದಲ್ಲಿರುವರು. ಸೊ ಗಿರೀಶ್ ಕಾರ್ನಾಡರು ನಾಟಕ ಸಾಹಿತ್ಯದಿಂದ ಜ್ಞಾನಪೀಠವನ್ನು ಪ್ರಶಸ್ತಿಯನ್ನು ತಂದುಕೊಟ್ಟಾರೆ. ಸೊ ಇವರು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡ ವರ್ಷ ಯಾವುದಂದರೆ 1998ರೊಳಗೆ. ಪ್ರಶ್ನೆ 5, ಕವಿಶಿಷ್ಯ ಎಂಬ ಕಾವ್ಯನಾಮವನ್ನು ಹೊಂದಿದವರು. ಕವಿಶಿಷ್ಯ ಎಂಬ ಕಾವ್ಯನಾಮ. ಸೊ ಪ್ರಶ್ನೆ 5, ಕವಿಶಿಷ್ಯ ಎಂಬ ಕಾವ್ಯನಾಮ. ಆಪ್ಷನ್ 1 ಬೇಂದ್ರೆ, ಆಪ್ಷನ್ 2 ಪಂಜೆ ಮಂಗೇಶರಾಯರು, ಆಪ್ಷನ್ 3 ವಿಕೃ ಗೋಕಾಕ್, ಆಪ್ಷನ್ 4 ಬೆಟಗೇರಿ ಕೃಷ್ಣ ಶರ್ಮ. ಕವಿಶಿಷ್ಯ ಎಂಬ ಕಾವ್ಯನಾಮ ಇರುವುದು ಯಾರ್ದಂತಂದರೆ ಪಂಜೆ ಮಂಗೇಶರಾಯರು. ಸೊ ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಕವಿಶಿಷ್ಯ ಎಂಬ ಕಾವ್ಯನಾಮ ಹೊಂದಿರೋದವ್ರು ಯಾರಂದರೆ ಪಂಜೆ ಮಂಗೇಶರಾಯರು. ಅದೇ ರೀತಿಯಾಗಿ ಬೇಂದ್ರೆಯವರು ಅಂಬಿಕಾತನಯ ದತ್ತ ಅಂತ ಬಳಸ್ತಾರೆ. ವಿನಾಯಕ್ ಕೃಷ್ಣ ಗೋಕಾಕ್ ಎನ್ನುವುದು ವಿಕೃ ಗೋಕಾಕ್ ಎಂಬ ಕಾವ್ಯನಾಮವನ್ನು ಬಳಕೆ ಮಾಡ್ತಾರೆ. ಹೀಗೆ ಕವಿಶಿಷ್ಯ ಅನ್ನೋದು ಯಾರ್ದಂದರೆ ಪಂಜೆ ಮಂಗೇಶರಾಯರದು. ಅಂದರೆ ಎರಡನೇ ಆಪ್ಷನ್ ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಪ್ರಶ್ನೆ 6, ಸಾನೆಟನ್ನು ಚತುರ್ದಶಪದಿ ಎಂದು ಕರೆದವರು. ಆಪ್ಷನ್ 1 ವಿಕೃ ಗೋಕಾಕ್, ಆಪ್ಷನ್ 2 ಮಾಸ್ತಿ, ಆಪ್ಷನ್ 3 ಗೋವಿಂದ ಪೈ, ಆಪ್ಷನ್ 4 ಕುವೆಂಪು. ಸಾನೆಟನ್ನು ಚತುರ್ದಶಪತಿ ಎಂದು ಕರೆದವರು ಯಾರಂದರೆ ಆಪ್ಷನ್ 3 ಗೋವಿಂದ ಪೈ ಅನ್ನೋದೇನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಅದೇ ರೀತಿಯಾಗಿ ವಿಕೃ ಗೋಕಾಕರು ಇದನ್ನು ಸುನೀತಾ ಅಂತ ಕರೆದಿದ್ದಾರೆ. ಮಾಸ್ತಿಯವರು ಮತ್ತು ಬೇಂದ್ರೆಯವರು ಅಷ್ಟಷಟ್ಪದಿ ಅಂತ ಕರೆದಿದ್ದಾರೆ. ಕುವೆಂಪು ಅವರು ಇದನ್ನು ಸ್ಯಾನೆಟ್ ಎಂಬ ಪದವನ್ನೇ ಬಳಸಿದ್ದಾರೆ. BM ಶ್ರೀ ಅವರು ಇದನ್ನು ಅನಂತ ವೃತ್ತ ಅಂತ ಕರೆದಿದ್ದಾರೆ. ಹೀಗೆ ಸಾನೆಟನ್ನು ವಿವಿಧ ಒಂದು ಲೇಖಕರು ತಮ್ಮದೇ ಆದ ಹೆಸರನ್ನು ಇಲ್ಲಿ ಹೇಳಿದ್ದಾರೆ. ಸಾನೆಟ್ ಅಂದರೆ 14 ಸಾಲುಗಳ ಒಂದು ಪದ್ಯ ಜಾತಿ. ಇದು ಆಂಗ್ಲ ಸಾಹಿತ್ಯದ ಪ್ರಭಾವದಿಂದ ನಮ್ಮ ಕನ್ನಡಕ್ಕೆ ಬಂದಿರುವ ಒಂದು ಹೊಸ ಸಾಹಿತ್ಯದ ಪ್ರಕಾರ ಅಂತಲೇ ಹೇಳ್ಬೋದು. ಈ ಸಾನೆಟ್ ಎಂಬ ಪದ ಇಟಾಲಿಯನ್ನ ಒಂದು ಪದವಾಗೈತಿ. ಇಟಲಿ ದೇಶವನ್ನು ಸ್ಯಾನೆಟ್ನ ತವರು ಮನೆ ಅಂತೂ ಕೂಡ ನಾವು ಕರಿತೇವೆ. ಅದೇ ರೀತಿಯಾಗಿ ಈ ಸ್ಯಾನೆಟ್ನ ಪಿತಾಮಹ ಯಾರಂತಂದರೆ ಇಟಲಿಯ ಡಾಂಟೆ ಅವರನ್ನು ಸ್ಯಾನೆಟ್ನ ಪಿತಾಮಹ ಅಂತ ನಾವು ಕರಿತೇವೆ. ಸೊ ಇಲ್ಲಿ ಸ್ಯಾನೆಟನ್ನು ಚತುರ್ದಶಪದಿ ಅಂತ ಕರೆದವ್ರು ಯಾರಂದರೆ ಗೋವಿಂದ ಪೈ. ಸೊ ಉಳ್ಕಿದವರು ಏನೇನಂತ ಕರೆದಿದ್ದಾರೆ ಅಂತ ಈಗ ಆಲ್ರೆಡಿ ನಾನು ಹೇಳಿದ್ದೀನಿ. ಹೇಳುವಾಗ ಒಂದು ಸಾರಿ ನೀಟಾಗಿ ಬರೆದಿಟ್ಕೊಳ್ಳಿ, ಯಾಕಂದರೆ ಎಕ್ಸಾಮ್ಸ್ನಲ್ಲಿ ಈ ಸಾನೆಟ್ ಕುರಿತು ಕೂಡ ಏನು ಮಾಡ್ತಾರೆ ಅಂದರೆ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಹಿಂದೂ ಕೇಳಿದ್ದಾರೆ, ಸೊ ಮುಂದೆ ಕೇಳುವಂಥ ಸಾಧ್ಯತೆ ಇದೆ. ಸೊ ಹೀಗಾಗಿ ಬರೆದಿಟ್ಕೊಂಡ್ರೆ ನಿಮಗೆ ಬಹಳಷ್ಟು ಸುಲಭವಾಗುತ್ತೆ ಅರ್ಥ ಮಾಡ್ಕೊಳ್ಳಿಕ್ಕೆ. ಸೊ ಪ್ರಶ್ನೆ 7, ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಐತಿಹಾಸಿಕ ಕಾದಂಬರಿ. ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಐತಿಹಾಸಿಕ ಕಾದಂಬರಿ. ಆಪ್ಷನ್ 1 ಇಂದಿರಾಬಾಯಿ, ಆಪ್ಷನ್ 2 ಮುದ್ರಾ ಮಂಜಸ್ಸು, ಆಪ್ಷನ್ 3 ಕಲಾವತಿ ಪರಿಣಯ, ಆಪ್ಷನ್ 4 ಸೌಗಂಧಿಕ ಪರಿಣಯ. ಸೊ ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಐತಿಹಾಸಿಕ ಕಾದಂಬರಿ ಯಾವುದು ಅಂತ ನೋಡೋದಾದರೆ ಆಪ್ಷನ್ 2 ಮುದ್ರಾ ಮಂಜಸ್ಸು. ಸೊ ಕೆಂಪು ನಾರಾಯಣ ಬರೆದಂತಹ ಒಂದು ಕಾದಂಬರಿಯೇ ಈ ಒಂದು ಮುದ್ರಾ ಮಂಜಸ್ಸು. ಇದು 1823ರೊಳಗೆ ಏನಾಗುತ್ತಂದ್ರೆ ಪ್ರಕಟಗೊಳ್ಳುತ್ತದೆ. 1823ರೊಳಗೆ ಪ್ರಕಟಗೊಂಡಂತಹ ಈ ಕೆಂಪು ನಾರಾಯಣನ ಮುದ್ರಾ ಮಂಜಸ್ಸು ಕನ್ನಡದ ಮೊಟ್ಟ ಮೊದಲ ಐತಿಹಾಸಿಕ ಕಾದಂಬರಿ ಅಂತ ಹೇಳಬಹುದು. ವಿಶೇಷವಾಗಿ ಇದನ್ನು ನಾವು ಕನ್ನಡದ ಮೊದಲ ಅನುವಾದಿತ ಐತಿಹಾಸಿಕ ಕಾದಂಬರಿ ಅಂತೂ ಕೂಡ ನಾವು ಕರಿತೇವೆ. ಸೊ ಆಧುನಿಕ ಕನ್ನಡ ಸಾಹಿತ್ಯದ ಮೊದಲ ಐತಿಹಾಸಿಕ ಕಾದಂಬರಿ ಅಂತಲೂ ಕೂಡ ಮುದ್ರಾ ಮಂಜಸ್ಸಿಗೆ ನಾವು ಕರಿತೇವೆ. ಸೊ ಇಲ್ಲಿ ಆಪ್ಷನ್ 2 ಏನಾಗುತ್ತೆ ಅಂದರೆ ಸರಿಯಾಗುತ್ತೆ. ಪ್ರಶ್ನೆ 8, ಕುವೆಂಪು ಅವರ ನಾಟಕಗಳ ಕಾಲಾನುಕ್ರಮ. ಇಲ್ಲಿ 4 ಕುವೆಂಪು ಅವರು ರಚಿಸಿದಂಥ ಒಂದು ನಾಟಕಗಳನ್ನು ಕೊಟ್ಟಿದ್ದಾರೆ. ಒಂದನೇದು ಬಿರುಗಾಳಿ, ಎರಡನೇದು ಜಲಗಾರ, ಮೂರನೇದು ಬಲಿದಾನ, ನಾಲ್ಕನೇದು ಶೂದ್ರ ತಪಸ್ವಿ ಅಂತ ಕೊಟ್ಟಿದ್ದಾರೆ. ಸೊ ಈ 4 ಕಾದಂಬರಿಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತ ಹೇಳಿದ್ದಾರೆ. ಸೊ ಸಾಕಷ್ಟು ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ನಮಗೆ ಈ ಕಾಲಾನುಕ್ರಮದಲ್ಲೇ ಕೇಳ್ತಿದ್ದಾರೆ. ಸೊ ಇದ್ರ ಕುರಿತು ನಮಗೆ ಬಹಳಷ್ಟು ಕ್ಲಾಸ್ಗಳನ್ನು ಮಾಡಲಿಕ್ಕಾಗೋದಿಲ್ಲ. ಅದರ ಬದಲಾಗಿ ನೀವು ವಿಷಯಗಳನ್ನು ನೀವು ಮೂಲ ಕೃತಿಗಳು ಇಟ್ಕೊಂಡು ಓದಿದರೆ ನಿಮಗಲ್ಲೇ ಬಹಳಷ್ಟು ಆಳವಾದಂಥ ಜ್ಞಾನ ನಿಮಗೆ ದೊರೆಯುತ್ತದೆ. ಯಾಕಂದರೆ ಪ್ರತಿಯೊಂದು ಲೇಖಕರ ಒಂದು ಕಾಲಾನುಕ್ರಮದ ಒಂದು ಕೃತಿಗಳನ್ನಿರ್ಬೋದು, ಕಾದಂಬರಿಗಳನ್ನಿರ್ಬೋದು, ನಾಟಕಗಳನ್ನಿರ್ಬೋದು, ಕಥಾ ಸಂಕಲನಗಳು, ಎಲ್ಲ ವಿಷಯಗಳನ್ನು ನಾವು ಆನ್ಲೈನ್ ಥ್ರೂ ನಿಮಗೆ ಹೇಳಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಬಹಳ ಇಂಪಾರ್ಟೆಂಟ್ ಆದಂಥ ಕೆಲವೊಂದು ಮಾಹಿತಿಗಳನ್ನು ಮಾತ್ರ ನಾವು ಕೊಡ್ಬೋದು. ಸೊ ಇನ್ನುಳಿದ ಎಲ್ಲ ಮಾಹಿತಿಗಳನ್ನು ಕೂಡ ನೀವು ಸ್ವತಃ ಓದಬೇಕಾಗತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ನಾ ಈಗ ಮೊದಲೇ ಹೇಳಿದಂತೆ ಕಾಲಾನುಕ್ರಮದಲ್ಲಿ ಕೇಳೋದ್ರಿಂದ ಈ ವಿಷಯಗಳನ್ನು ನೀವು ಸರಿಯಾಗಿ ಗಮನಿಸಿಕೊಂಡು ಓದಬೇಕು. ಸೊ ಇಲ್ಲಿ 4 ಆಪ್ಷನ್ಗಳಲ್ಲಿ ಯಾವುದು ಸರಿಯಾದ ಉತ್ತರ ಹಾಗಾದರೆ ಕುವೆಂಪು ಅವರ ನಾಟಕಗಳ ಕಾಲಾನುಕ್ರಮ ಯಾವುದು ಸರಿಯಾಗಿದೆ ಅಂತ ನೋಡೋಕೆ ಬಂದರೆ ಒಂದನೇ ಆಪ್ಷನ್ ಜಲಗಾರ, ಬಿರುಗಾಳಿ, ಶೂದ್ರ ತಪಸ್ವಿ ಮತ್ತು ಬಲಿದಾನ ಅನ್ನೋದೇನಾಗುತ್ತೆ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಜಲಗಾರವನ್ನು 1928ರೊಳಗೆ ಪ್ರಕಟಗೊಳಿಸ್ತಾರೆ. ಅದೇ ರೀತಿಯಾಗಿ ಬಿರುಗಾಳಿಯನ್ನು 1930ರೊಳಗೆ ಪ್ರಕಟಗೊಳಿಸ್ತಾರೆ. ಶೂದ್ರ ತಪಸ್ವಿ ಅನ್ನೋದನ್ನ 1944ರೊಳಗೆ ಪ್ರಕಟಗೊಳಿಸ್ತಾರೆ. ಬಲಿದಾನ ಅನ್ನೋದನ್ನು 1948ರೊಳಗೆ ಏನಾಗುತ್ತೆ ಅಂದ್ರೆ ಪ್ರಕಟಗೊಳಿಸ್ತಾರೆ. ಸೊ ಜಲಗಾರ, ಬಿರುಗಾಳಿ, ಶೂದ್ರ ತಪಸ್ವಿ, ಬಲಿದಾನ ಅನ್ನೋದು ಕುವೆಂಪು ಅವರ ನಾಟಕಗಳ ಒಂದು ಕಾಲಾನುಕ್ರಮ ಆಗಿರುತ್ತೆ. ಸೊ ವಿಶೇಷವಾಗಿ 11 ನಾಟಕಗಳನ್ನು ಕುವೆಂಪು ಅವರು ರಚನೆ ಮಾಡಿರ್ತಾರೆ. ಸೊ ಅವುಗಳ ಹೆಚ್ಚಿನ ಅಧ್ಯಯನವನ್ನು ನೀವು ಮೂಲತರ ಅವರ ಮೂಲ ಗ್ರಂಥಗಳನ್ನು ಇಟ್ಟುಕೊಂಡು ಅಧ್ಯಯನ ಮಾಡಿದ್ರೆ ಈ ಒಂದು ಪ್ರಶ್ನೆಗೆ ಇನ್ನಷ್ಟು ಮಾಹಿತಿಗಳನ್ನು ನೀವು ಪಡೆಯಬಹುದು. ಪ್ರಶ್ನೆ 9, ಉದಯರಾಗ ಎಂಬ ಕಾದಂಬರಿ. Option 1 Anupama Niranjan, option 2 Anakru, option 3 Masti, option 4 Chaduranga. Udayaraga ಎಂಬ ಕಾದಂಬರಿಯನ್ನು ಬರೆದವರು ಯಾರಂದರೆ ಅನಕೃ ಅವರು. ಸೊ ಆಪ್ಷನ್ 2 ಏನಾಗುತ್ತೆ ಅಂದರೆ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಸೊ ಉದಯರಾಗ ಎಂಬ ಈ ಒಂದು ಅನಕೃ ಅವರ ಪ್ರಸಿದ್ಧವಾದಂಥ ಕಾದಂಬರಿ ಅಂತ ಹೇಳ್ಬೋದು. ಇದು ಒಬ್ಬ ಚಿತ್ರಗಾರನ ಬದುಕನ್ನು ಚಿತ್ರಿಸುವಂಥ ಒಂದು ಕಾದಂಬರಿ. ಈ ಒಂದು ಕಾದಂಬರಿಯ ನಾಯಕನ ಹೆಸರು ಮಾಣಿ ಅಂತ ಬರ್ತದೆ. ಸೊ ಕಲಾ ಸಾಧನೆಯನ್ನು ವಿಚಾರಧಾರೆಗಳನ್ನು ವಸ್ತುವಾಗಿಟ್ಟುಕೊಂಡು ರಚಿಸಿದಂಥ ಕಾದಂಬರಿಯೇ ಈ ಉದಯರಾಗ. ಇದರಲ್ಲಿ ಅನಕೃ ಅವರು ಇನ್ನೊಂದು ವಿಶೇಷವಾದಂಥ ಕಾದಂಬರಿಯನ್ನು ಬರೀತಾರೆ, ಯಾವುದಂದರೆ ಸಂಧ್ಯಾರಾಗ. ಸಂಧ್ಯಾರಾಗದಲ್ಲಿ ವಿಶೇಷವಾಗಿ ಒಬ್ಬ ಸಂಗೀತಗಾರನ ಜೀವನ ಚರಿತ್ರೆಯನ್ನು ಇಟ್ಟುಕೊಂಡು ಬರೆದಂಥ ಒಂದು ಕಾದಂಬರಿ ಸಂಧ್ಯಾರಾಗ. ಸೊ ಆ ಒಂದು ಕಥಾನಾಯಕನ ಹೆಸರೇನೆಂದರೆ ಲಕ್ಷ್ಮಣ. ಸೊ ಎರಡನ್ನೂ ಗೊಂದಲ ಮಾಡ್ಕೋಬೇಡಿ. ಉದಯರಾಗ ಅಂದರೆ ಚಿತ್ರಗಾರನಿಗೆ ಸಂಬಂಧಪಟ್ಟಂಥ ಒಂದು ಕಾದಂಬರಿ, ಅಲ್ಲಿ ಬರುವಂಥ ನಾಯಕನ ಹೆಸರು ಮಾಣಿ. ಸಂಧ್ಯಾರಾಗ ಎಂಬ ಕಾದಂಬರಿಯೊಳಗೆ ಒಬ್ಬ ಸಂಗೀತಗಾರನ ಚಿತ್ರವನ್ನು ಜೀವನ ಚರಿತ್ರೆಯನ್ನು ಇಟ್ಟುಕೊಂಡು ಬರೆದಂಥ ಒಂದು ಕಾದಂಬರಿ. ಸೊ ಇಲ್ಲಿ ಬರುವಂಥ ನಾಯಕನ ಹೆಸರೇನೆಂದರೆ ಲಕ್ಷ್ಮಣ. ಪ್ರಶ್ನೆ 10, ವೈಶಾಖ ಕಾದಂಬರಿಯ ಕರ್ತೃ. ವೈಶಾಖ ಕಾದಂಬರಿಯ ಕರ್ತೃ. Option 1 Devanur Mahadeva, option 2 Chaduranga, option 3 Tarasu, option 4 Ananthamurthy. So ಈ ಒಂದು ಪ್ರಶ್ನೆಗೆ ಉತ್ತರ ಅಂತ ನೋಡೋಕೆ ಬಂದರೆ ವೈಶಾಖ ಅನ್ನೋದು ಚದುರಂಗ ಅವರು ಬರೆದಂಥ ಒಂದು ಮೂರನೆಯ ಕಾದಂಬರಿ. ಇದು 1881ರೊಳಗೆ ಏನಾಗತ್ತೆ ಅಂದ್ರೆ ಪ್ರಕಟಗೊಳ್ತದೆ. ದುರುಮರಹಳ್ಳಿ ಎಂಬಲ್ಲಿ ಗ್ರಾಮೀಣ ಬದುಕಿನ ವಿವಿಧ ಮುಖಗಳನ್ನು ಈ ಒಂದು ವೈಶಾಖ ಕಾದಂಬರಿಯೊಳಗೆ ಚದುರಂಗದವರು ಚಿತ್ರಿಸಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಬರುವಂಥ ಕೇಂದ್ರ ಪಾತ್ರಗಳ ಹೆಸರುಗಳಂದರೆ ಲಕ್ಕ ಮತ್ತು ರುಕ್ಮಿಣಿ. ಲಕ್ಕ ಅನ್ನೋದು ಕೆಳವರ್ಗಕ್ಕೆ ಸಂಬಂಧಪಟ್ಟಂಥ ಒಂದು ವರ್ಗದ ಹೆಸರಾಗಿದ್ದರೆ, ರುಕ್ಮಿಣಿ ಅನ್ನೋದು ಮೇಲ್ವರ್ಗಕ್ಕೆ ಸಂಬಂಧಪಟ್ಟಂಥ ಒಬ್ಬ ಹೆಣ್ಣು ಮಗಳ ಹೆಸರು. ಇತರೆ ಪಾತ್ರಗಳಂತ ನೋಡೋಕೆ ಬಂದರೆ ಕೃಷ್ಣಶಾಸ್ತ್ರಿ ಇರ್ಬೋದು, ರುಕ್ಮಿಣಿ ಇರ್ಬೋದು, ಸುಶೀಲೆ ಇರ್ಬೋದು, ವಿಶ್ವೇಶ್ವರ ಅಂತಿರ್ಬೋದು, ಸರಸಿ ಇರ್ಬೋದು, ಜಾನಕಿ, ಮತ್ತು ಕೇಶವಯ್ಯ ಇರ್ಬೋದು, ನಂಜೇಗೌಡ ಇರ್ಬೋದು, ಲಕ್ಕ, ಕಲ್ಯಾಣಿ, ನಿಂಗಮ್ಮ, ಲಕ್ಷಮ್ಮ ಇವೆಲ್ಲ ಈ ಒಂದು ಕಾದಂಬರಿಯಲ್ಲಿ ಬರುವಂಥ ಇನ್ನಿತರೆ ಪಾತ್ರಗಳು. ಸೊ ವೈಶಾಖ ಎಂಬ ಕಾದಂಬರಿ 1881ರೊಳಗೆ ಏನಾಗತ್ತೆ ಅಂದ್ರೆ ಪ್ರಕಟಗೊಳ್ತದೆ. ಇದು ಚದುರಂಗ ಅವರು ಬರೆದಂತಹ ಒಂದು ಮೂರನೇ ಕಾದಂಬರಿ. ಇದು ದುರುಮನ ಎಂಬ ಗ್ರಾಮೀಣ ಬದುಕಿನ ವಿವಿಧ ಮುಖಗಳನ್ನು ಚಿತ್ರಿಸುವಂಥ ಒಂದು ಕಾದಂಬರಿಯಾಗಿರುತ್ತೆ.
ಸೊ ಇದಾಗಿತ್ತು ಆತ್ಮೀಯರೇ ಆಧುನಿಕ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಒಂದು 10 ಪ್ರಶ್ನೆಗಳ ಪ್ರಮುಖವಾದಂಥ ಮಾಹಿತಿಯಾಗಿತ್ತು. ಸೊ ಮುಂದಿನ ಸೆಷನಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ಚರ್ಚೆಯನ್ನು ಮಾಡ್ತೇನೆ ಅಂತ ಹೇಳ್ತಾ, ಸೊ ಟೆಲಿಗ್ರಾಮ್ನಲ್ಲಿ ಪ್ರತಿದಿನ ನಾವು ಕನ್ನಡ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ಕ್ವಿಜ್ಗಳ ಮೂಲಕ ನಾವು ಹಾಕ್ತೇವೆ. ಅದೇ ರೀತಿಯಾಗಿ ಸಿರಿ ಕನ್ನಡ ಸಾಹಿತ್ಯ ವೇದಿಕೆಯಲ್ಲಿ PDF ಮಾದರಿಯ ವಿಷಯಗಳನ್ನು ಕೂಡ ಹಂಚ್ತೇವೆ. ಸೊ TETಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾವು ಕ್ವಿಜ್ಗಳನ್ನು ಆರಂಭಿಸಿದ್ದು, ಸೊ ಆ ಮೂಲಕ ನಿಮ್ಮ ಪರೀಕ್ಷೆಗೆ ತಯಾರಿಯನ್ನು ಇನ್ನಷ್ಟು ಹೆಚ್ಚಿನ ಅನುಕೂಲ ಆಗಬಹುದು ಅಂತ ಭಾವಿಸ್ತೇವೆ. ಸೊ ಯಾರೆಲ್ಲ ಜಾಯ್ನ್ ಆಗಿಲ್ಲಲ್ಲ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ತಾವು ಅಲ್ಲಿ ಹೋಗಿ ಜಾಯ್ನ್ ಆಗ್ಬೋದು. ಸೊ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಮಾಹಿತಿಗಳನ್ನು ಹೊತ್ತು ತರ್ತೇನೆ ಅಂತ ಹೇಳ್ತಾ, ಸೊ ಇದಾಗಿತ್ತು ಈ ಒಂದು ಸೆಷನ್ನಿನ ವಿಶೇಷವಾದಂಥ ಮಾಹಿತಿ. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಸಾಹಿತ್ಯ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ ಅಂತ ಹೇಳ್ತಾ, ಸೊ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.